ಶರಶ್ಚಂದ್ರಗುಪ್ತನು ತನ್ನ ಮನೆಗೆ ಬಂದ ಸ್ವಾಮೀಜಿಯವರಿಗೆ ಶುಚಿ ರುಚಿಯಾದ ಅಡಿಗೆ ತಯಾರಿಸಿ ಬಡಿಸುತ್ತಾನೆ. ಸ್ವಾಮೀಜಿಯವರು ಅವನು ಬಡಿಸಿದ ಊಟವನ್ನು ಸವಿಯುತ್ತಾ ಸಂತೋಷದಿಂದ, ಮಗು, ನಿನ್ನ ಕೈ ರುಚಿ ತುಂಬ ಅಮೋಘವಾಗಿದೆ ಎಂದು ಶರಶ್ಚಂದ್ರಗುಪ್ತನ ಪಾಕ ಪ್ರವೀಣತೆಯನ್ನ ಸ್ವಾಮೀಜಿಯವರು ಹೊಗಳುತ್ತಾರೆ. ಶರಶ್ಚಂದ್ರಗುಪ್ತ ಸ್ವಾಮೀಜಿಯವರು ಊಟ ಮಾಡಿದ ನಂತರ ಅವರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಸ್ವಾಮೀಜಿ, ನೀವು ಸ್ವಲ್ಪ ವಿಶ್ರಾಂತಿ ಪಡೆಯುತ್ತೀರಿ, ನಾನು ರೈಲ್ವೆ ನಿಲ್ದಾಣದ ಬಳಿ ಹೋಗಿ ಬರುತ್ತೇನೆ ಎನ್ನುತ್ತಾ ಅಲ್ಲಿಂದ ಹೊರಡುತ್ತಾನೆ.